ಲೋಕ ಲೆಕ್ಕಾಚಾರ ಸಂಸದರ ರಿಪೋರ್ಟ್ ಕಾರ್ಡ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ಲೋಕಸಭೆ ಚುನಾವಣೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಹಬ್ಬ. ಮತದಾರನ ಜವಾಬ್ದಾರಿ ಕೂಡ ದೊಡ್ಡ ಮಟ್ಟದಲ್ಲಿರುತ್ತೆ. ಯಾಕಂತ ಹೇಳಿದ್ರೆ ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸುವಂತ ಗುರುತರವಾದಂಥ ಜವಾಬ್ದಾರಿ ಮತದಾರನ ಮೇಲೆ ಇರುತ್ತೆ. ಹೀಗಾಗಿ ಯಾವ ಅಭ್ಯರ್ಥಿ ಸೂಕ್ತ ಎನ್ನುವಂಥದ್ದಾಗಿ ಮತದಾನವನ್ನು ಕೂಡ ಮಾಡಬೇಕಾಗತ್ತೆ. ಪ್ರಮುಖವಾಗಿ ನಾವು ಇಲ್ಲಿ ಚುನಾಯಿಸಿದಂಥ ವ್ಯಕ್ತಿ ಸಂಸತ್ಗೆ ಹೋಗಿ ನಮ್ಮ ಸಮಸ್ಯೆಗಳ ಬಗ್ಗೆ ಧ್ವನಿ ಆಗ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಮತದಾರನ ನಾಡಿ ಮಿಡಿತವನ್ನು ಅರಿಯುವಂಥ ಕೆಲಸವನ್ನು ಕೂಡ ರಾಜಕೀಯ ಪಕ್ಷಗಳು ಮಾಡ್ತಾ ಹೋಗ್ತಾರೆ. ಹಾಗೆಯೇ ನಾವು ಇವತ್ತೊಂದು ಲೋಕಸಭಾ ಕ್ಷೇತ್ರದ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ಕೊಡ್ತಾ ಹೋಗ್ತಿದ್ದೀವಿ. ಅಷ್ಟೇ ಅಲ್ಲದೆ ಅಲ್ಲಿನ ಸಂಸದರು ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡಿದ್ದಾರೆ, ಇದೇ ಹೊತ್ತಿನ ವಿಶೇಷ ಲೋಕ ಲೆಕ್ಕಾಚಾರ ಸಂಸದರ ರಿಪೋರ್ಟ್ ಕಾರ್ಡ್. ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ರಾಜ್ಯದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ನಾವಿವತ್ತು ಪ್ರಮುಖವಾಗಿ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇರುವಂತ ಲೋಕಸಭಾ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಏಲಕ್ಕಿ ತವರು haveri. Haveri Lok Sabha ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಎಲೆಕ್ಷನ್ ಫೀವರ್ ಇದೆ ಅಂತೇಳಿ ಕಾವೇರ್ತಾ ಇದೆ ಏಲಕ್ಕಿ ನಾಡು haveri lok sabha ಕ್ಷೇತ್ರದ ಎಲೆಕ್ಷನ್ ಫೀವರ್. ಹಾಲಿ ಸಂಸದ ಶಿವಕುಮಾರ್ ಉದಾಸಿ ಸ್ಪರ್ಧೆ ಅನುಮಾನ ಎನ್ನಲಾಗ್ತಾ ಇದೆ. ದೊಡ್ಡದಾಯಿತು ಬಿಜೆಪಿ ಆಕಾಂಕ್ಷಿಗಳ ಲೋಕ ಅಖಾಡದ ಪಟ್ಟಿ. ಕಾಂಗ್ರೆಸ್ ಪಕ್ಷದಲ್ಲೂ ಹೆಚ್ಚುತ್ತಾ ಇದ್ದಾರೆ ಆಕಾಂಕ್ಷಿಗಳು. ಬಿಜೆಪಿ ಭದ್ರಕೋಟೆಯನ್ನ ಭೇದಿಸ್ತಾರಾ ಕಾಂಗ್ರೆಸ್ ಪಕ್ಷ ಎನ್ನುವಂತ ಪ್ರಶ್ನೆ ಇದೆ. ಲಿಂಗಾಯತರು, ಕುರುಬ ಹಾಗೆಯೇ ಮುಸ್ಲಿಂ ಮತದಾರರು ಇಲ್ಲಿ ನಿರ್ಣಾಯಕ. ಸಂಸದ ಶಿವಕುಮಾರ್ ಉದಾಸಿ ಹಿಟ್ ವಿಕೆಟ್ ಆದ್ರ ಎನ್ನುವಂತ ಪ್ರಶ್ನೆ ಇದೆ ಈ ಬಾರಿ. ಹಾಗಾದ್ರೆ ಲೋಕಸಭೆ ಚುನಾವಣೆಯಲ್ಲಿ ಶಿವಕುಮಾರ್ ಉದಾಸಿ ಅವರು ಸ್ಪರ್ಧೆಯನ್ನ ಮಾಡಲ್ವಾ? ಮಾಡೋದಿದ್ರು ಟಿಕೆಟ್ ಸಿಗಲ್ವಾ? ಪ್ರಶ್ನೆಗಳಿವೆ. ಗ್ಯಾರಂಟಿಗಳು, ಸಿದ್ದರಾಮಯ್ಯ ಅವರ ವರ್ಚಸ್ಸು ಕೈಗೆ ಪ್ಲಸ್ ಆಗುತ್ತಾ? ಕಾಂಗ್ರೆಸ್ಗೆ ಪಂಚ ಗ್ಯಾರಂಟಿಗಳು ಲೋಕಸಭೆ ಚುನಾವಣೆಯಲ್ಲಿ ಕೈ ಹಿಡಿಯುತ್ತಾ ಎನ್ನುವಂಥ ಪ್ರಶ್ನೆ ಕೂಡ ಇದೆ. haveri lok sabha ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಈ ಬಾರಿ ಅಲ್ಲಿ ಯಾರು ವಿಜಯವನ್ನ ಸಾಧಿಸ್ತಾರೆ ಎನ್ನುವಂಥ ಲೆಕ್ಕಾಚಾರ ಜೋರಾಗಿದೆ. ಒಂದು ಕಡೆಯಲ್ಲಿ ಬಿಜೆಪಿಯಲ್ಲೂ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗಿದೆ. ಹಾಗೆಯೇ ಕಾಂಗ್ರೆಸ್ ಈ ಬಾರಿ ಆದರೂ ನಾವು ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲಬೇಕು, ಹಾವೇರಿಯನ್ನ ಕೈವಶ ಮಾಡಿಕೊಳ್ಬೇಕು ಎನ್ನುವಂಥ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ MD Hanagi. ಬನ್ನಿ ನೋಡೋಣ.
ಪ್ರಮುಖವಾಗಿ haveri ಮತ್ತು ಗದಗ ಲೋಕಸಭಾ ಟಿಕೆಟ್ ಅಲ್ಲಿ ಈಗ ಏನಂದ್ರೆ ಬಿಜೆಪಿ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ. ಹಾಲಿ ಸಂಸದರಿರಂತಹ ಶಿವಕುಮಾರ್ ಉದಾಸಿ ಅವರು ನಾನು 2024ರ ಲೋಕಸಭೆ ಚುನಾವಣೆಯಲ್ಲಿ ಫೈಟ್ ಮಾಡೋದಿಲ್ಲ ಅನ್ನುವಂತ ಒಂದೇ ಒಂದು ಹೇಳಿಕೆ ಬಂದಂತ ಬೆನ್ನಲ್ಲೇ ಏನಂದ್ರೆ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಏನಂದ್ರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಏನಂದ್ರೆ ಅವರು ಇರ್ತಕ್ಕಂತಹ ಸಂದರ್ಭದಲ್ಲಿ ಸತತ 3 ಬಾರಿ ಗೆದ್ದು ಬಿಜೆಪಿ ಭದ್ರಕೋಟೆ ಅಂತೇಳಿ ಈಗ ಏನಂದ್ರೆ ಬಿಜೆಪಿ ವಲಯದಲ್ಲಿ ಗುರುತಿಸಿಕೊಂಡಿದೆ. ಜೊತೆಗೆ ಏನಂದ್ರೆ ಎಲ್ಲ ಒಂದು ರಾಷ್ಟ್ರೀಯ ನಾಯಕರ ಕಣ್ಣು ಏನಂದ್ರೆ ಈಗ haveri ಮತ್ತು ಗದಗ ಲೋಕಸಭಾ ಒಂದು ಕ್ಷೇತ್ರದ ಮೇಲೆ ಕಂಡಿದೆ. ಜೊತೆಗೆ ಬಿಜೆಪಿ ಅವರಿಗೆ ಪ್ಲಸ್ ಮತ್ತು ಮೈನಸ್ ನಾವು ನೋಡ್ತಾ ಹೋದ್ರೆ ಬಿಜೆಪಿಗೆ ಪ್ರಮುಖವಾಗಿ ಏನಂದ್ರೆ ಸತತ 3 ಬಾರಿ ಏನು ಗೆಲ್ಲುವುದರ ಮೂಲಕ ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನ ಇಲ್ಲಿರ್ತಕ್ಕಂಥ ಹಾಲಿ ಸಂಸದರು ಸಹ ಮಾಡಿದಾರೆ. ಜೊತೆಗೆ ಏನಂದ್ರೆ ರಾಜ್ಯದಲ್ಲಿ ಈಗಾಗಲೇ ಏನಂದ್ರೆ ಕೆಲವೊಂದಿಷ್ಟು ಘಟನಾವಳಿಗಳನ್ನ ನೋಡ್ತಾ ಹೋದ್ರೆ ಜೊತೆಗೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಸಂಸದರು ಅಂದ್ರೆ ಹಾಲಿ ಸಂಸದರು ಇರ್ತಕ್ಕಂಥ ಶಿವಕುಮಾರ್ ಉದಾಸಿ ಅವರು ಒಳ್ಳೆ ರೀತಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ರೈಲ್ವೆ ಮಾರ್ಗ ಆಗಿರ್ಬೋದು, ಜೊತೆಗೆ ಈ ರೀತಿಯಾದಂತಹ ಕೆಲವೊಂದಿಷ್ಟು ಬೆಳವಣಿಗೆಯ ಮೂಲಕ ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ ಯಶಸ್ವಿ ಆಗಿದ್ದಾರೆ. ಅದೇ ರೀತಿಯಾಗಿ ಬಿಜೆಪಿಗೆ ಏನಂದ್ರೆ ಈಗ ಲೋಕಸಭೆ ಎಲೆಕ್ಷನ್ ಅಲ್ಲಿ ಮೋದಿ ಅವರ ಪ್ರಬಲವಾದಂತಹ ಒಂದು ಹೆಸರು ಇದು ಮಾತ್ರ ಸಾಕು ಅಂತ ಹೇಳ್ಬೋದು. ಯಾಕಂದ್ರೆ ಇದು ಸಹ ಬಿಜೆಪಿ ಅವರಿಗೆ ಪ್ಲಸ್ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.